SION kannada ವೀಕ್ಷಕರೇ, ರಾತ್ರಿಯ ನೇರ ಪ್ರಸಾರದಲ್ಲಿ ಇವತ್ತು ರೇವಣ್ಣ ಅವರ ಮಾಜಿ ಕಾರ್ ಡ್ರೈವರ್, ರೇವಣ್ಣ ಅವರ ಪುತ್ರ ಪ್ರಜ್ವಲ್ ಅವರ ಮಾಜಿ ಕಾರ್ ಡ್ರೈವರ್ ಕಾರ್ತಿಕ್ ಅವರ ವಕೀಲ ದೇವರಾಜೇಗೌಡರು ಇವತ್ತು ನಮ್ ಜೊತೆ ಮಾತನಾಡ್ತಾ ಇದ್ದಾರೆ. ಸರ್, ಇವತ್ತು ನಾನು ಅಪ್ಡೇಟ್ ಸ್ಟೋರಿ ಕೇಳ್ತಾ ಇದ್ದೀನಿ. ಏನಂದ್ರೆ, ಇವತ್ತು ಇಷ್ಟು ದಿವಸ ನೀವೇನು ಆರೋಪ ಮಾಡಿದಿರಾ, ಭವಾನಿ ರೇವಣ್ಣ ಅವರು ಕಾರ್ತಿಕ್ ಅವರ ಪತ್ನಿಗೆ ಒದ್ದು ಅಬಾರ್ಷನ್ ಆಗಿತ್ತು, ಜೊತೆಗೆ ಕಾರ್ತಿಕ್ ಅವ್ರನ್ನ ಒಂದು ಅಜ್ಞಾತ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಕಿರುಕುಳ ಕೊಟ್ಟಿದ್ರು. ಈ ಎಲ್ಲ ಕಂಪ್ಲೇಂಟ್ಸ್ ಈಗ ಆಗಿದೆ. ಈಗಾಗ್ಲೇ ಎಸ್ ಪಿ ಅವ್ರಿಗೂ ದೂರ್ ಕೊಟ್ಟಿದ್ದೀರಾ, ಮಹಿಳಾ ಆಯೋಗಕ್ಕೂ ನೀವು ಕಂಪ್ಲೇಂಟ್ ದೂರ್ ದಾಖಲಿಸಿದೀರಾ. ಆದ್ರೆ ಈ ಇಷ್ಟುವರೆಗೂ ಮಾತನಾಡದೇ ಇರೋ ರೇವಣ್ಣ ಅವರು ಇವತ್ತು ಮೀಡಿಯಾಗೆ ಹೇಳಿಕೆ ಕೊಡ್ತಾ ಇದ್ದಾರೆ, ಭವಾನಿ ರೇವಣ್ಣ ಅವರು ಒದ್ದಿದ್ದಾರೆ ಅಂದ್ರೆ ನಂಬಕ್ಕಾಗುತ್ತಾ, ಅವತ್ತೇ ದೂರ್ ಯಾಕೆ ಕೊಡ್ಲಿಲ್ಲ ಅಂತ ಕೇಳ್ತಿದ್ದಾರೆ ಸರ್.
ಮೇಡಮ್, ಈಗ ಒಂದು ಆತನ ಮೂರ್ಖತನದ ಪರಮಾವಧಿ ಅಂತ ಹೇಳ್ಬೋದು ಈ ವಿಚಾರವಾಗಿ.
ಹ್ಮ್
ಘಟನೆ ನಡೆದ ಮರು ದಿವಸವೇ, ಅಂದ್ರೆ ಈತನ್ನ ಬಿಡುಗಡೆ ಮಾಡ್ತಾರಲ್ಲ, ಅಲ್ಲಿ ಅವನ ಪ್ರಾಪರ್ಟಿ ಎಲ್ಲ ಬರ್ಸ್ಕೊಂಡು ಬಿಡುಗಡೆ ಮಾಡ್ತಾರಲ್ಲ, ಬಿಡುಗಡೆ ಮಾಡಿದ ಮರು ದಿವಸವೇ ಇವನು ಸ್ಟೇಷನ್ ಕಂಪ್ಲೇಂಟ್ ಕೊಡಕ್ ಹೋಗ್ತಾನೆ.
ಆ ಡೇಟ್ ಏನು ಸರ್?
ಮೇಡಮ್, ಹದಿಮೂರನೇ ತಾರೀಕು, ಹನ್ನೆರಡನೇ ತಾರೀಕು ಮೂರನೇ ತಿಂಗಳು ಎರಡ್ ಸಾವಿರದ ಇಪ್ಪತ್ತೆರಡನೇ ಇಸ್ವಿಯಲ್ಲಿ, ಸಾರಿ ಇಪ್ಪತ್ಮೂರಲ್ಲಿ ಇಪ್ಪತ್ಮೂರಲ್ಲಿ ಆ ಡೇಟ್ ಮೆನ್ಷನ್ ಮಾಡಿದ್ದಾರೆ. ಆ ಡೇಟ್ ಅಲ್ಲಿ ಘಟನೆ ನಡೀತದೆ, ಅಲ್ಲಿ ರಿಜಿಸ್ಟರ್ ಆಗ್ತದೆ ಅದು. ಆದ್ರೆ ಅಲ್ಲಿ ಒಂದು ಮೂರು ನಾಲ್ಕು ದಿವಸ ಇದು ಟ್ರಾನ್ಸಾಕ್ಷನ್ ಆಗ್ತದೆ, ಇವ್ನು ಕೂಡ ಹಾಕೊಳ್ಳೋದು, ಮತ್ತೆ ಅಲ್ಲಿ ಕಿತ್ಕೊಂಡು ಹೋಗೋದು, ಮತ್ತೆ ಅಮೌಂಟ್ ವಿಡ್ರಾ ಮಾಡಿಸ್ಕೊಳ್ಳೋದು, ತಗೊಳ್ಳೋದೆಲ್ಲ ಅಲ್ಲಿ. ಸೊ ಈ ಶಾಕ್ ಇಂದ ಹೊರಗ್ ಬಂದ ಎರಡು ದಿವಸದಲ್ಲಿ ಅವನೇನ್ ಮಾಡ್ತಾನೆ, ಹೋಗ್ಬಿಟ್ಟು ಅಲ್ಲಿ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ದೂರ್ ಕೊಡಕ್ ಹೋಗ್ತಾನೆ. ಆದ್ರೆ ಸ್ಥಳೀಯ ಪೊಲೀಸ್ ಠಾಣೆಯಲ್ಲಿ ಎಲ್ಲ ಇದೇ ಪೊಲೀಸ್ನವರೇ ಕಿಡ್ನಾಪರ್ಸ್ ಆಗಿರೋದ್ರಿಂದ ಅಲ್ಲಿ ದೂರ್ ತಗೊಳಲ್ಲ ಅಲ್ಲಿ. ಅದಾದ್ಮೇಲೆ ಇವ್ರೇನ್ ಮಾಡ್ತಾರೆ, I G ಮತ್ತೆ ಡಿ ಜಿಗೆ ಕಂಪ್ಲೇಂಟ್ ಕೊಡ್ತಾರೆ ಆ ತಿಂಗಳಲ್ಲಿ. ಇಲ್ಲಿ ಒಂದು ಘಟನೆ ನಡೆದಂತ ತಿಂಗಳಲ್ಲಿ ಕಂಪ್ಲೇಂಟ್ ಕೊಡ್ತಾರೆ I G D ಜಿಗೆ. I G ಮತ್ತೆ ಡಿ ಜಿ ಅವರು ಅವ್ರೇನ್ ಮಾಡ್ತಾರೆ ಅಂದ್ರೆ ಎಸ್ ಪಿ ಅವ್ರಿಗೆ ಕಳ್ಸಿಕೊಡ್ತಾರೆ, ಆಸ್ತಿ ಎಸ್ ಪಿ ಅವ್ರಿಗೆ ಕಳ್ಸಿಕೊಡ್ತಾರೆ. ಎಸ್ ಪಿ ಅವ್ರಿಗೆ ಕಳ್ಸಿ ಎಸ್ ಪಿ ಅವರು ಚನ್ನರಾಯಪಟ್ಟಣ ಅಲ್ಲಿ ಒಳಯಶಿಪುರ ತನಿಖಾಧಿಕಾರಿಗಳು ಬೇಡ ಅಂತ ಹೇಳಿ ಚನ್ನರಾಯಪಟ್ಟಣದಲ್ಲಿ ತನಿಖೆ ಮಾಡ್ಬೇಕು ಅಂತ ಅಂತ ಹೇಳಿ ಚನ್ನರಾಯಪಟ್ಟಣ ಡಿ ಎಸ್ ಪಿ ಅವರು ಕೊಡ್ತಾರೆ ಅಲ್ಲಿ. ಚನ್ನರಾಯಪಟ್ಟಣ ಡಿ ಎಸ್ ಪಿ ಅವರು ಇವರಿಗೆ ಕಾರ್ತಿಕ್ ಅವರಿಗೆ ಮತ್ತೆ ಅಲ್ಲಿ ಪೊಲೀಸ್ ಅಧಿಕಾರಿ ಎಲ್ಲರಿಗೂ ನೋಟಿಸ್ ಕೊಡ್ತಾರೆ. ಅಲ್ಲಿ ರೀಚ್ ಮಾಡ್ಕೊಂಡ್ರೆ ಎಲ್ಲರಿಗೂ ನೋಟಿಸ್ ಕೊಡ್ತಾರೆ. ಅಲ್ಲಿ ಅವರೆಲ್ಲರೂ ಕೂಡ ಬಂದು ಹೇಳಿಕೆಯನ್ನ ಕೊಡ್ತಾರೆ. ಅಲ್ಲಿ ಎಲ್ಲಿ ಹೇಳಿಕೆ ಕೊಡ್ತಾರೆ, ಅಲ್ಲಿ ಏನೇನು ಘಟನೆ ಆಗಿತ್ತು ಅದಕ್ಕೆ ಸಂಬಂಧಪಟ್ಟಂತ ಪೊಲೀಸ್ ಅಧಿಕಾರಿಗಳು, ಸಬ್ ರಿಜಿಸ್ಟರ್ ಸಬ್ ರಿಜಿಸ್ಟರ್ಗಳು, ಬ್ಯಾಂಕ್ ಮ್ಯಾನೇಜರ್ಸ್, ಇದಕ್ಕೆ ಸಂಬಂಧಪಟ್ಟಂತ ಎಲ್ಲ ಪ್ರತಿಯೊಬ್ರು ಕೂಡ ಹೇಳಿಕೆಯನ್ನು ಕೊಡ್ತಾರೆ. ಇದೆಲ್ಲ ಟ್ರಾನ್ಸಾಕ್ಷನ್ ಆಗ್ತಾ ಇದೆ ಅಲ್ಲಿ. ಇದೆಲ್ಲ ಆದ ನಂತರ ಅಲ್ಲಿ ಎಲ್ಲರಿಂದಲೂ ಕೂಡ ಇನ್ನೊಂದು ಅದರ ರೆಕಾರ್ಡಿಂಗ್ ಬಿಟ್ಟಿದೆ ನೋಡಿ. ಅಲ್ಲಿ ಏನ್ ಹೇಳ್ತಾರೆ ಅಂತ ಅಂದ್ರೆ ಅಲ್ಲಿ ಒಂದು ರೇವಣ್ಣ ಅವರು ಅಲ್ಲಿ ಸಾಕ್ಷಿದಾರ ಸಾಕ್ಷಿಗಳಿಗೆ ಹೇಳಿಕೆ ಕೊಡ್ತಾರೆ. ಅವ್ರಿಗೆ ಹೇಳ್ತಾರೆ ಅಲ್ಲಿ ಆ ಯಾವ ಏನಕ್ಕೆ ಹೇಳಿಕೆ ಕೊಟ್ರಿ ಅಂತ ಸಾಕ್ಷಿಗಳನ್ನ ಕೇಳಿದ್ರೆ ಅಲ್ಲಿ ಹೇಳಿಕೆ ಕೊಡ ಕೇಳಿದ್ರಲ್ಲಿ ಅವ್ರು ಹೇಳ್ತಾರೆ ಅಂತ ರೇವಣ್ಣ ಸಾಹೇಬ್ರು ಫೋನ್ ಮಾಡಿದ್ರು, ಖಾಲಿ ಹಳೆಯಲ್ಲಿ ಸೈನ್ ಮಾಡ್ಕೊಂಡು ಅಂತಾರೆ, ಅದಕ್ಕೆ ಅದಕ್ಕೆ ಹೋಗ್ಬಿಟ್ಟು ಸೈನ್ ಮಾಡ್ಬಂದ ನಾವಲ್ಲಿ ಅಂತ ಹೇಳ್ತಾರೆ. ಇದೆಲ್ಲ ಸ್ಪಷ್ಟೀಕರಣ ಆಗೋಗಿದೆ. ಇದು ಯಾವತ್ತು ಕೂಡ ಗ್ಯಾಪ್ ಆಗಿಲ್ಲ ಅಲ್ಲಿ. ಇವತ್ತು ಕಂಪ್ಲೇಂಟ್ ಕೊಡಕ್ ಬಂದಿಲ್ಲ. ರೇವಣ್ಣ ಮೂರ್ಖತನದ ಪರಮಾವಧಿಯಿಂದ ಎದ್ದು ಕಾಣ್ತದೆ ಇಲ್ಲಿ. ಇಲ್ಲಿ ರೇವಣ್ಣ ಅದರಿಂದ ನುಗ್ಗಿಸ್ಕೊಳ್ಳೋಕೆ ಏನೆಲ್ಲ ಒಂದು ಕಾರಣ ಹೇಳ್ಕೊತಾ ಇರೋದು, ಯಾಕೆ ಯಾಕೆ ಇಷ್ಟು ಸಮಯ ತಗೋತಾರೆ? ಅವ್ನು ತಾಕತ್ತು ಇದ್ದಿದ್ರೆ ಅಲ್ಲಿ ಅವನು ಅವ್ನ ಹೆಂಡತಿ ಇಬ್ರುವೆ, ಶ್ರೀಮತಿ ಭವಾನಿ ರೇವಣ್ಣ ಮತ್ತೆ ಎಚ್ ರೇವಣ್ಣ ಬಂದು ಹೇಳ್ಬೇಕಲ್ಲ ಎದುರು ಕಡೆ ಬಂದು, ಇಷ್ಟೇ ಸಾಕು ಮನೇಲಿ ಮೂಲೆ ಸೇರ್ಕೊಬಿಟ್ಟಿದ್ರು ಅವರು.
ಈಗ ನೇರ ಕಂಪ್ಲೇಂಟ್ ಕೊಡ್ತಾ ಇದ್ರಲ್ಲಿ ನೇರ ಬಂದು ಬಹಿರಂಗ ಹೇಳ್ಬೇಕಲ್ಲಿ, ನಾನು ಹೆಂಡತಿ ಏನ್ ತಪ್ಪು ಮಾಡಿಲ್ಲ, ನಾನೇನ್ ತಪ್ಪು ಮಾಡಿಲ್ಲ, ನಾವು ಹೊಡೆದೇ ಇಲ್ಲ, ನಾವಲ್ಲಿ ನಾವು ಪ್ರಾಪರ್ಟಿ ಬರ್ಸ್ಕೊಂಡಿಲ್ಲ ಅಂತ ಹೇಳ್ಬೇಕಲ್ವಾ ಅಲ್ಲಿ.
ಹ್ಮ್
ಆ ಈ ಕಿರಣ್ ರೆಡ್ಡಿ ಯಾರು ಅವನು, ಎಲ್ಲಿಂದ ಬಂದ ಅವನು, ಅವನ ಯಾಕೆ ಬಂದ?
ಹ್ಮ್
ಬೆಂಗಳೂರು ವಾಸ ಮಾಡ್ತಾರೆ ಕಿರಣ್ ರೆಡ್ಡಿಗೆ ಹೊಳೆನರಸೀಪುರ ಪಕ್ಕದಲ್ಲಿ ಅಂತ ಹಳ್ಳಿ ಜಮೀನ್ಗೂ ಅದಕ್ಕೂ ಸಂಬಂಧ ಏನೈತೆ ಅವನಿಗೆ?
ಹ್ಮ್ ಹ್ಮ್
ಹಾ ಆಮೇಲೆ ಅದಾದ ನಂತರ ಅಲ್ಲಿ ಇವಾಗ ಇಡೀ ಹಾಸನ ಜಿಲ್ಲೆಯಲ್ಲಿ ಇವ್ರ ಕಂಟ್ರೋಲ್ ಅಲ್ಲಿ ಪೊಲೀಸ್ ಇಲಾಖೆ ಅಧಿಕಾರಿಗಳು ಮತ್ತೆ ಮೆಡಿಕಲ್ ಡಿಪಾರ್ಟ್ಮೆಂಟ್ ಹಾಸ್ಪಿಟಲ್ ವೈದ್ಯಾಧಿಕಾರಿಗಳು ಯಾವ ಮಟ್ಟಕ್ಕೆ ಅವ್ರೆ ಅನ್ನೋದಕ್ಕೆ ನೀವು ಲೈವ್ ಹೋಗಿ ಚೆಕ್ ಮಾಡಿ ಗೊತ್ತಾಗ್ತದೆ ಅಲ್ಲಿ ಯಾವ ಮಟ್ಟಕ್ಕಿದೆ ಅಂತ ಹೇಳಿ.
ಹ್ಮ್
ಆಮೇಲೆ ಇವನ್ ಇವತ್ತು ಹೇಳಿರೋ ಸ್ಟೇಟ್ಮೆಂಟ್ ಎಚ್ ಡಿ ರೇವಣ್ಣನವರ ಅಂತ್ಯದ ಹಾದಿ ಪ್ರಾರಂಭ ಆಗಿದೆ.
ಹ್ಮ್ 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 ಅಂದ್ರೆ ಅವ್ರು ಹೆದ್ರಿದ್ದೀರಾ ಈಗ ಅಂತ ಕಾಣಿಸ್ ಅನ್ಸ್ತಿದ್ಯಾ ನಿಮ್ಗೆ?
ಎದುರದಂತಲ್ಲ, ರಾಜಕೀಯ ಅಂತ್ಯದ ಹಾದಿ ಪ್ರಾರಂಭವಾಗಿದೆ.
ಹಾ
ಅವರನ್ನ ನಮ್ಮ ಗುರಿ ಒಂದೇ ಅಲ್ಲಿ, ಅವರನ್ನ ಶಾಶ್ವತವಾಗಿ ಅವ್ರ ಕುಟುಂಬ ಹಿಂದೆ ನೋಡಿ, ಈ ವಿನಯ್ ಕುಲಕರ್ಣಿ ಕೇಸ್ ಒಂದು ಧಾರವಾಡ ಕೇಸಲ್ಲಿ ಒಂದ್ಸಲ ತನ್ನ ಅವನ ಹೆಂಡತಿ ಆರೋಪಿಗಳ ಪರವಾಗಿ ಹೇಳಿಕೆ ಕೊಟ್ಟರು ಕೂಡ ಕಾನೂನು ಬಿಡ್ಲಿಲ್ಲ ಅವ್ರನ್ನ.
ಹಾ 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 ಹಾ
ಆ ಸ್ಥಿತಿ ಇವ್ರಿಗೆ ಬರ್ತದೆ ಅಲ್ಲಿ.
ಹ್ಮ್
ಇವರು ನೇರವಾಗಿ ಎಲ್ಲಾ ಗುರುತರವಾದಂತ ಆರೋಪಗಳಲ್ಲಿ ಅಪರಾಧಗಳಲ್ಲಿ ಭಾಗಿಯಾಗಿರೋದ್ರಿಂದ ಅಲ್ಲಿ ಇದನ್ನ ತಪ್ಪಿಸೋಕ್ ಸಾಧ್ಯ ಇಲ್ಲ. ಅಲ್ಲಿ ರೇವಣ್ಣವ್ರು ಇವತ್ತು ಯಾರೋ ಹೇಳ್ಕೊಟ್ಟು ಹೇಳ್ತಾರಂತ ಅಂತಲ್ಲ, ರೇವಣ್ಣನಷ್ಟು ಕ್ರಿಮಿನಲ್ ನಟೋರಿಯಸ್ ಬುದ್ಧಿ ಇರೋಂಥವ್ರು ಬೇರೆ ಯಾರು ಇಲ್ಲ ಅಲ್ಲಿ.
ಹ್ಮ್
ಆ ತರ ದೆಹಲಿ ಇಲಾಖೆ ಸ್ಟೇಟ್ಮೆಂಟ್ ಕೊಟ್ಟರು ನನ್ಗೇನ್ ಗೊತ್ತಿಲ್ಲ ಅಂತ ಕೇಳಿದ್ರು.
ಹ್ಮ್ ಆದ್ರೆ ದೆಹಲಿಯಲ್ಲಿ ಪತ್ರಕರ್ತರು ಕೇಳ್ತಾರೆ ಈ ಭವಾನಿ ರೇವಣ್ಣ ಅವ್ರದ್ದು ಈ ಆಸ್ತಿ ವಿಷಯನ ಕೇಳಿದಾಗ ಅವರು ಅದಕ್ಕೆ ಉತ್ತರ ಕೊಡಲ್ಲ, ಮಾತಾಡಲ್ಲ ಅಂತಾರೆ.
ಹಾ ಹಾ ಆಮೇಲೆ ಇದೇ ಇದೇ ರೇವಣ್ಣ ಯಾವತ್ತಿನ ದಿವಸ ನೀನು ಹೋಗ್ಬಿಟ್ಟು ಖಾಲಿ ಪೇಪರ್ ಸೈನ್ ಮಾಡಿ ಬನ್ನಿ ಅಂತ ಕಡವನ್ ಕೊಟ್ಟೆ ಕುಮಾರನವ್ರಿಗೆ ಹೇಳಿದಾರ ಅವರು.
ಹ್ಮ್
ಹಾ ಅವ್ನಿಗೆ ಗೊತ್ತಿಲ್ವಾ ಅವತ್ತು?
ಹ್ಮ್
ಅವನು ಅಷ್ಟು ಸಾಚ ಪ್ರಾಮಾಣಿಕವಾಗಿದ್ದ ಸತ್ಯ ಹರಿಶ್ಚಂದ್ರ ಆಗಿದೆ, ಖಾಲಿ ಪೇಪರ್ ಮೇಲೆ ಸೈನ್ ಮಾಡಿಸ್ಕೊಂಡು ಹೇಳಿಕೆ ಟೈಪ್ ಮಾಡಿಸ್ಕೊತಾ ಇದ್ರು.
ಹ್ಮ್
ಇನ್ವೆಸ್ಟಿಗೇಷನ್ ನಡಿಬೇಕಾಗಿದ್ದು ಚನ್ನರಾಯಪಟ್ಟಣದಲ್ಲಿ, ಆದ್ರೆ ಒಳನರಸೀಪುರದಲ್ಲಿ ಯಾಕೆ ಇನ್ವೆಸ್ಟಿಗೇಷನ್ ಕಾಪಿ ಮೇಲೆ ಸೈನ್ ಮಾಡ್ಕೊಡ್ತಾರೆ ಇವರು?
ಹ್ಮ್
ಇವರ ಈ ದೌರ್ಜನ್ಯ ಗೂಂಡಾಗಿರಿಗೆ ಅದಕ್ಕೆ ಅಂತ್ಯ ಆಡ್ತೀವಿ ನಾವಲ್ಲಿ ಕಾನೂನಲ್ಲಿ.
ಹ್ಮ್
ಅವರ ಅಂತ್ಯಕ್ಕೆ ಕಾಲ ಹತ್ರ ಸನ್ನಿಹಿತ ಆಗಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ಅದರ ರುಚಿ ನೋಡ್ತಾರೆ ಅವರಲ್ಲಿ.
ಹ್ಮ್
ಕಾನೂನು ಚೌಕಟ್ಟಲ್ಲಿ ಅವರು ಮುಂದಕ್ಕೆ ಏನು ಉತ್ತರ ಬೇಕು ಅದು ಕೊಡ್ತೀವಿ ನಾವಲ್ಲಿ.
ಹ್ಮ್
ರೇವಣ್ಣನ ಪ್ರೆಸ್ ಮೀಟ್ಗೆ ಭಾಷೆಗೆ ಅವನು ರೇವಣ್ಣ ಹೋಗಿದ್ದು ಮುಖಕ್ ಮುಗಿಸ್ಕೊ ಬಂದವ್ರು ಹೋಗ್ಬಿಟ್ಟಲ್ಲಿ ದೇಶದ ಪ್ರಧಾ ದೇಶದ ಪ್ರಧಾನಿ ಅವ್ರನ್ನ ಭೇಟಿ ಮಾಡಿ ಅಲ್ಲಿ ಅಲ್ಲಿ ನನ್ನ ಮಗನ್ ಕಾಪಾಡಿ, ನನ್ನ ಮಗ ಡಿಸ್ಕ್ವಾಲಿಫೈ ಆಗ್ಯಾನೆ, ನಾನ್ ಡಿಸ್ಕ್ವಾಲಿಫೈ ಆಗಿದ್ದೀನಿ ಅಂದ್ರೆ ನಾ ನಾ ಹಾಕಿರೋ ಎಂ ಪಿ ಚುನಾವಣೆ ಕೇಸಲ್ಲಿ ಎಚ್ ಡಿ ರೇವಣ್ಣ ಡಿಸ್ಕ್ವಾಲಿಫೈ ಆಗಿದ್ದಾನೆ, ಮತ್ತೆ ಪ್ರಜ್ವಲ್ ರೇವಣ್ಣ ಡಿಸ್ಕ್ವಾಲಿಫೈ ಆಗಿದ್ದಾನೆ, ಇನ್ನೊಬ್ಬ ಮಗ ಡಿಸ್ಕ್ವಾಲಿಫೈ ಆಗಿದ್ದಾನೆ, ಅವನು ಇನ್ನೊಬ್ಬ M L A candidate A Munji disqualify ಆಗಿದ್ದಾರೆ.
ಎಲ್ಲಿ ಸರ್? ಹಾ ಹ್ಮ್ ಹಾ ಹ್ಮ್
ಅದರಿಂದ ತಪ್ಪಿಸ್ಕೊಳ್ಳಕ್ಕೆ ಅಪೀಲ್ ಸುಪ್ರೀಂ ಕೋರ್ಟ್ ಪೆಂಡಿಂಗ್ ಇದೆ ಅದು. ಆ ವಿಚಾರ
ಅದಿನ್ನ ಡಿಕ್ಲೇರ್ ಆಗಿಲ್ಲ, ಇನ್ನು ಬಂದಿಲ್ಲ ಆಚೆ ಫಲಿ.
ಇನ್ನು ಅದು ಸುಪ್ರೀಂ ಕೋರ್ಟ್ ಅಲ್ಲಿ ಹೈಕೋರ್ಟ್ ಪೆಂಡಿಂಗ್ ಇರೋದು, ಹೈಕೋರ್ಟ್ ಆರ್ಡರ್ ಮೇಲೆ ಸ್ಟೇ ಆಗಿರೋದ್ರಿಂದ ಅಲ್ಲಿ ಹೋಗಿ ಕೈ ಕಾಲು ಹಿಡಿಯಕ್ಕೆ ಹೋಗಿರೋದು ಇವರು ಸುಪ್ರೀಂ ಕೋರ್ಟ್.
ಹಾ
ಇವ್ರೇನು ಇವ್ರೇನು ಈ ಕೆಲಸ ಮಾಡಕ್ ಅಲ್ಲಿ ಯಾವ್ದಾರ ಒಂದು ಮಾತಾಡಿದ ವಿಡಿಯೋ ಇದೆಯಾ? ಬಿಡುಗಡೆ ಬಿಡುಗಡೆ ಮಾಡಿದ್ ನಾ ಮಹಾನುಭಾವ ಏನಾರ? ಹಾ ಅಲ್ಲ, ನಾನ್ ನಾನ್ ನಾನು ಅಲ್ಲ ನಾನ್ ನಾನು ಒಂದು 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 ವಿಚಾರ ಹೇಳ್ತೀನಿ ನೋಡಿ ಇಲ್ಲಿ, ಇದು ಬಹಳ ಸ್ಪಷ್ಟೀಕರಣ.
ವಿಡಿಯೋ ಅಲ್ಲ ಸರ್, ಈಗ ಇವ್ರಿಗೆ ಬಿಸಿ ಹೀಟ್ ಆಗ್ತಾ ಇದೆಯಾ? ನೀವು ಹತ್ತು ದಿವಸದಿಂದ ಆಗ್ಲೇ ಪ್ರೆಸ್ ಮೀಟ್ ಮಾಡ್ತಾ ಇದ್ದೀರಾ, ಆದ್ರೆ ಬಿಸಿ ಈಗ.
ಅಲ್ಲಿ ಇಲ್ಲಿ ಏನ್ ಮಾಡ್ತಾರೆ ಇವತ್ತು ಪ್ರೆಸ್ ಮೀಟ್ ಯಾಕೆ ಬಂದ್ ಮಾಡಿದ ಅಂತಾರೆ, ಯಾವ್ದು ಕೊಬ್ಬರಿ ವಿಚಾರ ಎತ್ಕೊಂಡು ಈ ಭವಾನಿ ವಿಚಾರ ಎತ್ಕೆ ಮಾತಾಡಿದಾನೆ ಇಲ್ಲಿ ಇವತ್ತಲ್ಲಿ.
ಹ್ಮ್
ಪ್ರೆಸ್ ಮೀಟ್ ಅಲ್ಲಿ.
ಹ್ಮ್
ಅಲ್ಲಿ ದೆಹಲಿಗೆ ಹೋಗಿದ್ದು ಯಾಕೆ ಕೊಬ್ಬರಿ ವಿಚಾರ ಹೇಳ್ತಾನೆ ಅಲ್ಲಿ.
ಹ್ಮ್
ಅಲ್ಲಿ ಯಾವ ಕೊಬ್ಬರಿ ಬಗ್ಗೆ ಮಾತಾಡಿದಕ್ಕೆಲ್ಲ ಯಾವ ಇದ್ರ ಬಗ್ಗೆ ಮಾತಾಡಕ್ಕೆ ಅವ್ರು ಹೋಗಿರೋದೇನು ಅಂತ ಅಂತಂದ್ರಲ್ಲಿ ಭವಾನಿ ಮೇಲೆ ತನ್ನ ಮೇಲೆ ಯಾವ್ದು ಎಫ್ ಐ ಆರ್ ಆಗ್ಬೋದು ಅಂತ ಸಿದ್ದರಾಮಯ್ಯನಿಂದ ಫೋನ್ ಮಾಡಿಸ್ತಾನೆ ಎಸ್ ಪಿಗೆ ಇಲ್ಲಿ ಕರ್ನಾಟಕದಲ್ಲಿ.
ಹ್ಮ್ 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 ಹ್ಮ್
ಅಲ್ಲಿ ಡಿಸ್ಕ್ವಾಲಿಫೈ ಆಗ್ಬಾರ್ದು ಅಂತೇಳಿ ಮೋದಿಜಿ ಕಾಲಿಡಿಯಕ್ಕೆ ಹೋಗಿದ್ದಾನೆ ಅಲ್ಲಿ.
ಹ್ಮ್ ಹ್ಮ್
ಇವನು ದೆಹಲಿಗೆ ಹೋಗಿದ್ದು ಅಲ್ಲಿ ಎಂ ಪಿ ಚುನಾವಣೆಯಲ್ಲಿ ಕೇಸ್ ಆಗಿರೋಂತ ಜಡ್ಜ್ಮೆಂಟ್ ಆಗಿರೋದ್ರ ವಿರುದ್ಧವಾಗಿ ಅಲ್ಲಿ ಕೈಕಾಲು ಹಿಡ್ಕೊಂಡು ಬಚಾವಾಕ್ ಅಲ್ಲಿ ಹೋಗಿರೋದಲ್ಲಿ ಇಲ್ಲಿ ಸ್ಟೇಟ್ ಅಲ್ಲಿ ಸಿದ್ದರಾಮಯ್ಯ ಯಾಕೆ ಹೋಗ್ತಾರೆ ಅಂತ ಅಂತ ಅಂದ್ರೆ ಅಲ್ಲಿ ನಾನು ಹೆಂಡತಿ ಅರೆಸ್ಟ್ ಮಾಡಿಸ್ಬೇಡ, ನಮ್ಮನ್ನ ಅರೆಸ್ಟ್ ಮಾಡಿಸ್ಬೇಡ ಅಂತ ಹೇಳ್ಸಕ್ ಹೋಗಿದ್ದಾನೆ.
ಹ್ಮ್
ಇದು ಇಂಥ ಎಲ್ಲಾ ಹುನ್ನಾರ ಮಾಡ್ತಾರೆ ಅಲ್ಲಿ.
ಹ್ಮ್
ಆದ್ರೆ ಯಾವ ರಾಜಕಾರಣಿಗಳು ಯಾರು ಬಂದು ತಡೆಯಕ್ಕಾಗಲ್ಲ ಅಲ್ಲಿ. ಕಾನೂನು ಚೌಕಟ್ಟಲ್ಲಿ ಏನ್ ಶಿಕ್ಷೆ ಆಗ್ಬೇಕು ಅದು ಹಾಗೆ ಆಗ್ತದಲ್ಲಿ ನಿರಂತರ ಮೇಲೆ. ಇದು ಜಸ್ಟ್ ಶಾಂಪಲ್ ಮೇಡಮ್. ಇನ್ನ ಇನ್ನು ಹದಿನೈದು ಇಪ್ಪತ್ತು ದಿವಸದಲ್ಲಿ ದೊಡ್ಡ ಭಯಂಕರ ಯುದ್ಧ ಸ್ಟಾರ್ಟ್ ಆಗ್ತದಲ್ಲಿ.
ಹ್ಮ್
ಪ್ರತಿಯೊಬ್ಬರು ಬೀದಿಗಿಳಿತಾರೆ ಅಲ್ಲಿ. ಇವರಿಂದ ಅತ್ಯಾಚಾರಕ್ಕೆ, ಅನ್ಯಾಯಕ್ಕೆ, ಅಕ್ರಮಕ್ಕೆ, ಕೊಲೆ, ದರೋಡೆ ಮತ್ತೊಂದು ಎಲ್ಲಾ ಅಕ್ರಮ ಚಟುವಟಿಕೆಗಳು ಭಾಗಿಯಾಗಿದಾರಲ್ಲ, ಆ ಎಲ್ಲಾರು ಕೂಡ ಬೀದಿ ಬಂದು ಇಳ್ತಾರಲ್ಲಿ.
ಹ್ಮ್ ಹ್ಮ್
ಅತಿ ಶೀಘ್ರದಲ್ಲಿ ನಾನು ಒಂದು ಮೊನ್ನೆ ಹೇಳಿದ್ದೆ ಸತ್ಯಾಗ್ರಹ ಕೂಡ್ತಾರೆ ಅಂತ ಹೇಳಿ.
ಹಾ.
ಆಯ್ತಾ? ನಾಳೆನೂ ಒಬ್ಬ ಪ್ರಭಾವಿ ರಾಜಕಾರಣಿ ಪ್ರೆಸ್ ಮೀಟ್ ಮಾಡ್ತಾ ಇದಾರೆ. ಇನ್ನೆಲ್ಲ ಒಬ್ಬೊಬ್ಬ ಒಬ್ಬೊಬ್ಬರ ಹೊರಗೆ ಬರ್ತಾರೆ, ಕಾಯ್ದು ನೋಡೋಣ.
ಇವತ್ತೇ ರೇವಣ್ಣ ಅವ್ರಿಗೆ ಯಾವ ಭಯ ಶುರುವಾಯ್ತು? ನಾಳೆ ಏನಾದ್ರು ಡೆವಲಪ್ಮೆಂಟ್ಸ್ ಏನ್ ಆಗ್ತಿದೆ ಅದಕ್ಕೆ ಅವ್ರಿಗೆ ಭಯ ಆಯ್ತಾ ಅಂತ?
ಎಲ್ಲ ಎಲ್ಲಾ ನಿಮ್ಮ ಮಾಧ್ಯಮದಲ್ಲೇ ಕೊಡ್ತಾ ಇದ್ದೀರಾ, ನಿಮ್ಮ ನಿಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಾ ಇದೆ ಅಲ್ಲಿ ಸತ್ಯ ಏನು ಅಂತ ಹೇಳಿ.
ಹಾ.
ಅದಕ್ಕೆ ಈಗ ರೇವಣ್
ಈಗಾಗ್ಲೇ ಮಾನವ ಹಕ್ಕುಗಳ ಆಯೋಗ ಆಕ್ಟಿವ್ ಆಗ್ಬಿಟ್ಟಿದ್ಯಾ?
ಖಂಡಿತ ನಾಳೆ ಇದೆ, ನಾಳೆ ಕೇಸ್ ಇದೆ, ನಾವು ನಾಳೆ ಕೋರ್ಟ್ ಅಪಿಯರ್ ಆಗ್ತಾ ಇದೀವಿ, ಮಾನವ ಹಕ್ಕುಗಳ ಆಯೋಗದ ಮುಂದೆ ಅಪಿಯರ್ ಆಗ್ತಾ ಇದಾರೆ ನಮ್ಮ ಕ್ಲೈಂಟ್.
ಹಾ.
ಹಾ, ಅದು ಯಾವುದೇ ಕಾರಣಕ್ಕೂ ಬಿಡ ಅಂತದಲ್ಲ ಅಲ್ಲಿ. ಅದಕ್ಕೆ ಭಯ ಬಂದದ್ದು ಒಂದು ವಿಚಾರದಲ್ಲಿ ಹೆಂಗ್ ನುಚ್ಕೋಬೇಕು ಅನ್ನೋದು ಒಂದು ಅವ್ರದ ಒಂದು ಉದ್ದೇಶ ಇರ್ಬೋದು ಅಷ್ಟೇ, ಬೇರೆ ಏನಿಲ್ಲ.
ಹ್ಮ್
ಹ್ಮ್ ನುಗ್ಚ್ಕೋಬೇಕಂತ ಹುಡುಕ್ತಾರೆ ಅಲ್ಲಿ.
ಹ್ಮ್
ಈಗ ಒಂದು ಕಾಳಿಂಗ ಸರ್ಪ ಬಂದು ಬುಟ್ಟಿ ಬಿದ್ದೈತಿ, ಅದು ಅದು ಅಲ್ಲಿ ಹೆಂಗ್ ಕೀಳ್ಬೇಕು ಅಂತ ನಾ ಕೀಳ್ತೀನಿ ಅದನ್ನ ನಾನು.
ಹ್ಮ್ ಹ್ಮ್
ಇದು ಬಹಳ ವಿಷಜಂತು ಅಂದ್ರೆ ಕಾಳಿಂಗ ಸರ್ಪ ಇದು.
ಹ್ಮ್
ರೇವಣ್ಣ ರೇವಣ್ಣ ಕುಟುಂಬ ಇದೆಯಲ್ಲ, ಕಾಳಿಂಗ ಸರ್ಪಗಳ ಒಂದು ಗೂಡು ಅದು.
ಹ್ಮ್
ಆ ಗೂಡಲ್ಲಿರುವಂತ ಕಾಳಿಂಗ ಪ್ರತಿಯೊಂದು ಸರ್ಪಗಳದ್ದು ಹಲ್ಲು ಹೆಂಗ್ ಕೀಳ್ಬೇಕು ಅಂತಂದೇಳಿ ಕಾನೂನು ಚೌಕಟ್ಟಲ್ಲಿ ಕಿತ್ತಾಕ್ತೀನಿ, ಸ್ವಲ್ಪ ಕಾಯ್ದು ನೋಡ್ತಾ ಇದೀನಿ.
ಸರ್, ನಮ್ ನಮ್ಮದು ಸಂವಿಧಾನ ಬಹಳ ವರ್ಷದಿಂದ ಇದ್ರೂನು ಅಲ್ಲಿ ಯಾಕೆ ಜನ ಇಷ್ಟು ದಿವಸ ಏನು ಚಕಾರ ಎತ್ಲಿಲ್ಲ? ಈಗ ಯಾಕ ಈಗೇನ್ ಉದ್ದೇಶ ಅಂತ ಕೇಳ್ತಾರೆ ರೇವಣ್ಣ.
ರಕ್ಷಣೆ ಇಲ್ಲ, ರಕ್ಷಣೆ ಇಲ್ಲ ಅವ್ರಿಗೆ, ರಕ್ಷಣೆ ಇಲ್ಲ.
ಹಾ ಹಾ
ಮೊನೊಪೊಲಿ ಮಾಡ್ಕೊಬಿಟ್ಟ ನೀನು. ಅಧಿಕಾರಿಗಳಿಂದ ಕಂಟ್ರೋಲ್ ಇದ್ದಾರೆ, ಪೊಲೀಸ್ ಇಲಾಖೆ ಕಂಟ್ರೋಲ್ ಐತೆ, ಆಮೇಲೆ ತಹಶೀಲ್ದಾರ್ಗೆ ಸಂಬಂಧಪಟ್ಟಂತ ರೆವಿನ್ಯೂ ಇಲಾಖೆ ಕಂಟ್ರೋಲ್ ಐತೆ ಅಲ್ಲಿ.
ಹ್ಮ್ ಹ್ಮ್
ಅಲ್ಲಿಂದ ಹೆಲ್ತ್ ಡಿಪಾರ್ಟ್ಮೆಂಟ್ ಮೇಜರ್ ಬೇಕಾದ್ರೆ ಹೆಲ್ತ್ ಡಿಪಾರ್ಟ್ಮೆಂಟ್ ಅವ್ರ ಇಡೀ ಡಾಕ್ಟರ್ಸ್ ಗಳೇ ಒಂದು ಕಂಟ್ರೋಲ್ ಅವ್ರೆ ಅಲ್ಲಿ.
ಹ್ಮ್
ಇನ್ನ ಸಂಪನ್ಮೂಲಕ್ಕೋಸ್ಕರ ಎಲ್ಲ ಇಂಜಿನಿಯರ್ಸ್ಗಳು, P W D, irrigation ಎಲ್ಲ ಇವನ್ ಕಂಟ್ರೋಲ್ ಇದೆ ಅಲ್ಲಿ.
ಹ್ಮ್
ನ್ಯಾಷನಲ್ ಎಲ್ಲ ಅಧಿಕಾರಿಗಳು, ಅವು ಹಾಸನ ಜಿಲ್ಲೆಯಲ್ಲಿರೋ ಪ್ರತಿಯೊಬ್ಬ ಅಧಿಕಾರಿಗಳು ಕೂಡ ಬೆಳಗ್ಗೆ ರಿಪೋರ್ಟ್ ಮಾಡ್ಕೊಂಡ್ರೆ ಯಾರು ಹೋಗಿ ಅಲ್ಲಿ, ಬಟ್ ರೇವಣ್ಣ ಮನೆಗೆ ಅವ್ರು ಕೈ ಮುಗಿದು ಬರ್ಬೇಕು ಅವರು.
ಹ್ಮ್ ಹ್ಮ್ ಅಂದ್ರೆ ಅಧಿಕಾರಿಗಳು ಇವ್ರ ಮನೆಗೆ ಹೋಗಿ ರಿಪೋರ್ಟ್ ಮಾಡ್ಕೋಬೇಕು, ರಾಜರ ಹಾಗೆ, ರಾಜರ ಕಾಲದ ತರ.
ಈ ವ್ಯವಸ್ಥೆ ಹೊರಬರ್ಬೇಕು. ಹೌದೌದು, ಅದನ್ನ ಅತಿ ಅಂತ್ಯ ಆಡಿಸ್ತಾ ಇದೀನಿ ನನಗಲ್ಲಿ.
ಹ್ಮ್
ಈ ಕೆಲವೇ ದಿವಸಗಳು ಸಂಪೂರ್ಣ ಅಂತ್ಯ ಮಾಡ್ತೀನಿ ಅಲ್ಲಿ ನಾನು.
ಹ್ಮ್ ಒಂದು ಮಾಹಿತಿಯ ಪ್ರಕಾರ ಹಾಸನದಲ್ಲಿರೋರು ಏನಪ್ಪಾ ಪಾಕಿಸ್ತಾನದಲ್ಲಿದ್ದೀವಾ ಅಂತ ಅಳೋ ತರ ಪರಿಸ್ಥಿತಿ ಬಂದಿದ್ಯಂತಲ್ಲ ಸರ್?
ಖಂಡಿತ ಅದು ಆಗಿತ್ತದು. ಈಗ ಅನಿಸ್ತಾ ಇದೆ, ಇಲ್ಲ ನಾನು ನಮ್ಮ ಇಂಡಿಯಾದಲ್ಲಿ ಒಬ್ಬ ಈ ದೇಶಕ್ಕೆ ಮೋದಿ ಯಾವ ತರ ಬಹಳ ಬಲಿಷ್ಠ ನಾಯಕನಾಗಿದ್ದಾನೆ ಹಂಗೆ ಅಲ್ಲಿ, ಅದೇ ತರ ಹಾಸನ ಜಿಲ್ಲೆಯಲ್ಲಿ ಕೂಡ ದೇವರಾಜೇಗೌಡರು ಅಂತ ಒಬ್ರು ಅವರೇ ಅಂತ ಹೇಳಿ ಎಲ್ಲರಿಗೂ ನಂಬಿಕೆ ಇದಾರೆ ಅಲ್ಲಿ.
ಹ್ಮ್ ಹ್ಮ್
ಎಲ್ಲ ನಮ್ಮ ಹಿಂದೆ ಬರ್ತಾವ್ರಿ ಈಗ.
ಹ್ಮ್
ನಾನು not only advocate, ನಾನು ನಾನೊಬ್ಬ ರಾಜಕಾರಣಿ.
ಹಾ
ನಾವು ಅವ್ನ ನಾನು ಒಂದು ಹೇಳ್ತೀನಿ ನೋಡಿ, ಅವನ ವಿರುದ್ಧವಾಗಿ ಕಂಟೆಸ್ಟ್ ಮಾಡಿರೋಂಥ ಕ್ಯಾಂಡಿಡೇಟ್ ದೇವರಾಜೇಗೌಡ ಅಂದ್ರೆ
ಹಾ ಹಾ ಅಂದ್ರೆ ಅವ್ರ ವಿರುದ್ಧ ಕಂಟೆಸ್ಟ್ ಮಾಡೋಕು ಯಾರು ಧೈರ್ಯ ತೋರ್ತಾ ಇರ್ಲಿಲ್ವಾ ಈ ಹಿಂದೆ?
ಯಾರು ಬರ್ತೈತಿಲ್ಲ ಬಿಡಿ.
ಹಾ
ನಾನು ನಾನೊಂದು ಶಪಥ ಮಾಡಿದ್ದೆ, ಒಂದು ಸುಮಾರು ಮೂರು ವರ್ಷದಿಂದ ಶಪಥ ಮಾಡಿದ್ದೆ. ನಾನು ಚುನಾವಣೆಗೆ ನಿಂತ ನಿನ್ನ ವಿರುದ್ಧವಾಗಿ ನಿಲ್ತೀನಿ ಶಪಥ ಮಾಡಿದ್ದೆ ನಾನು.
ಹಾ
ರಾಷ್ಟ್ರೀಯ ಪಕ್ಷದಿಂದಲೇ ನಿಲ್ತೀನಿ ಅಂತ ಹೇಳಿದ್ದೆ ನಾನು. ಅದೇ ತರ ರಾಷ್ಟ್ರೀಯ ಪಕ್ಷದಿಂದ ಅವನ ವಿರುದ್ಧವಾಗಿ ನಿಂತಿದ್ದೀನಿ ನಾನು.
ಹ್ಮ್
ನಿಂತು ಸೋತಿರ್ಬೋದು, ಆದ್ರೆ ನಾನು ಇದರಲ್ಲಿ ಕಾನೂನಲ್ಲಿ ಗೆದ್ದಿದ್ದೀನಿ ನಾನು. ನಾನು ಇನ್ನು ಎರಡು ತಿಂಗಳಲ್ಲಿ ಎಮ್ ಎಲ್ ಎ ಬರ್ತಾ ಇದ್ದೀನಿ ನಾನು.
ಹ್ಮ್
ನಾನು ಎಮ್ ಎಲ್ ಎ ಬಂದ್ರೆ ನೀಟಾಗಿ ನೀಟಾಗಿ ಗಂಟ್ಲು ಹಾಕ್ಬಿಟ್ಟು ಗುಡ್ಸಿ ಕ್ಲೀನ್ ಮಾಡ್ತೀನಿ ಅವರ ವಂಶನ ರಾಜಕೀಯವಾಗಿ.
ಈಗ ರೇವಣ್ಣ ಅವರ ಎಲ್ಲಾ ದೂರುಗಳಿಗೆ ನೀವು ಕ್ಲಾರಿಫಿಕೇಶನ್ ಕೊಟ್ಟಿದ್ದೀರಾ ಸರ್ ನಮ್ ಚಾನೆಲ್ ಮೂಲಕ?
ಹೌದು, ಖಂಡಿತ ಎಲ್ಲದೂ ಕೊಟ್ಟಿದ್ದೀನಿ ನಾನು.
ಹಾ ಸರ್, ಧನ್ಯವಾದಗಳು sir, ನಮಸ್ಕಾರ.
Okay, thank you thank you ನಮಸ್ತೆ.
ಸಿಯಾನ್ ಚಾನೆಲ್ ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ. ನಮಸ್ಕಾರ.